ವೆರಿ ಸಿಂಪಲ್ ಬ್ಲೌಸ್ ಅಂದರೆ ಬ್ಯಾಕ್ ಸೈಡ್ ಸ್ಟೋನ್ ಕೊಟ್ಟಿದೆ, ಆರೆಂಜ್ ಕಲರ್, ಬಟ್ ಚೆನ್ನಾಗಿದೆ ಡಿಸೈನ್.
ಇದು ತುಂಬ ಸಿಂಪಲ್ ಬ್ಲೌಸ್ ಇದೆ.
ಸಿಂಪಲಾಗಿತ್ತು ಅಂದರೆ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಈ ಥರ ಸಿಂಪಲಾಗಿ ಹೊಲ್ದಿರೋದು.
ಈ ಥರ ಹಿಂದ್ಗಡೆ ಕಟ್ಟು ಹಾಕಿಸ್ಕೊಂಡ್ರೆ.
ಕಟ್ಟೋದಿಕ್ಸಿ ಚೆನ್ನಾಗಿರುತ್ತೆ. ಬಟ್ ಇದು ಅಷ್ಟೇ ಬೋಟ್ ನೆಕ್ ಥರ ಚೆನ್ನಾಗಿದೆ. ಹಿಂದೆ ಮುಂದೆ ಹಿಂದೆ ಕಡೆ ಒಂದು ಸ್ಟೋನ್ ಥರ ಹಾಕಿ ಈ ಥರ ಬೋಟ್ ನೆಕ್ ಸಿಂಪಲಾಗಿದೆ. ಸಿಂಪಲಾಗಿ ಹೊಲಿದ್ರೇ ಚೆನ್ನಾಗಿ ಕಾಣೋದಿದು. ಹಾಗಾಗಿ ಅದಕ್ಕೆ ಇದು ಸಿಂಪಲಾಗಿ ಹೊಲಿಸ್ಕೊಂಡು ಮುಂದೆ ಒಂಥರ ನೋಡಿ, ಇದು ಡಿಸೈನ್ಸ್ ಚೆನ್ನಾಗಿದೆ. ಇದು ಬ್ಲೂ ಕಲರ್. ಅಂದರೆ ಏನು ಗೊತ್ತಾ, ಸಿಂಪಲ್ ಸ್ಯಾರಿಗೆ ಸಿಂಪಲಾಗಿ ಹೊಲಿಸ್ಕೊಂಡ್ರೆ ಲುಕ್ ಕಾಣುತ್ತೆ, ಯಾಕಂದರೆ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ಈ ಕಲರ್ ಕಾಂಬಿನೇಷನು ಚೆನ್ನಾಗಿರೋದ್ರಿಂದ ಈ ಥರ ಸಿಂಪಲಾಗಿ ಹೊಲಿಸ್ಕೊಂಡಿರೋದು ಅಂದರೆ ಚೆನ್ನಾಗಿರುತ್ತೆ. ಇದು ನೋಡಿ ಎಂಬ್ರಾಯ್ಡಿಂಗು, ಫುಲ್ ಎಂಬ್ರಾಯ್ಡಿಂಗ್ ಕೊಟ್ಟು ಹೊಲಿಸಿರೋದು. ರೇಷ್ಮೆ ಸೀರೆ ಟೈಪೇನೆ ಇದು, ಬಟ್ ಅಂದರೆ ಚೆನ್ನಾಗಿದೆ. ಕಟ್ಟೋದಿಡಿಸಿ ಫುಲ್ ಎಂಬ್ರಾಯ್ಡಿಂಗ್ ಮಾಡಿಸಿದ್ವಿ, ಬಟ್ ಎಂಬ್ರಾಯ್ಡಿಂಗ್ ಡಿಸೈನ್ ಚೆನ್ನಾಗಿದೆ. ಮುಂದೆನೇ ಈ ಥರ ಬಸ್ಸಾಗಿ ಇಲ್ಲಿ ಗಂಟ ಬಂದಿದೆ ಒಂದು ಸೈಡು, ಈ ಥರ ಚೆನ್ನಾಗಿ ಕಾಣುತ್ತೆ. ನೀಟಾಗಿ ಹೊಲಿಸ್ಕೊಂಬಿಟ್ರೆ ಚೆನ್ನಾಗಿದೆ ಈ ಥರ ಡಿಸೈನ್ಸು. ನೋಡಿ ಚೆನ್ನಾಗಿದೆ, ನವಿಲು ಟೈಪಲ್ಲೇ ಇದೆ. ಇದು ಸಿಂಪಲ್ ಬ್ಲೌಸೇ, ಅಂದರೆ ಸಿಂಪಲ್ ಸ್ಯಾರಿನೇ, ಹಾಗಾಗಿ ಇದು ಸಿಂಪಲಾಗಿ ಹೊಲಿಸ್ಕೊಂಡಿದ್ದೀವಿ. ಏನಂತಂದರೆ ಚೆನ್ನಾಗಿರುತ್ತೆ ಸಿಂಪಲಾಗಿ ಅಂತಂದ್ರೆ. ಇದು ನೋಡಿ ಈ ಥರ ಡಿಸೈನ್, ಮಧ್ಯೆ ಒಂದು ಪಟ್ಟಿ ಕೊಟ್ಟೆ, ಈ ಥರ ಮಾಮೂಲಿ ಸ್ಲೀವ್ ಫುಲ್ ತ್ರೀ ಫೋರ್ ಇರುತ್ತೆ, ಬಟ್ ಈ ಥರ ಕಟ್ಟೋದು ಬೋಟ್ ನೆಕ್ಕಲ್ಲಿ ಚೆನ್ನಾಗಿರುತ್ತೆ. ಈ ಥರನೂ ಈ ಥರ ಒಂದು ಡಿಸೈನ್ ಹೊಲಿಸ್ಕೊಳ್ಳಿ, ಇನ್ನು ಚೆನ್ನಾಗಿ ಸಿಂಪಲ್ ಸ್ಯಾರಿಗೆ ಸಿಂಪಲಾಗಿರುತ್ತೆ, ಒಂಥರ ಲುಕ್ ಕಾಣುತ್ತೆ ಇದು. ಇದು ನೋಡಿ, ಇದು ಎಂಬ್ರಾಯ್ಡಿಂಗ್ ಅಂದರೆ ಸ್ಟೋನ್ ಟೈಪಲ್ಲಿ ಎಂಬ್ರಾಯ್ಡಿಂಗ್ ಟೈಪಲ್ಲೇ ಇದೆ, ಬಟ್ ಚೆನ್ನಾಗಿದೆ. ಈ ಥರ ಸ್ಟೋನ್ಸ್ ಎಲ್ಲ ಹಾಕಿ ಒಂಥರ ಚೆನ್ನಾಗಿ ಎರಡು ಕಡೆಯೂ ಒಂಥರ ಹಾಕಿ, ಇನ್ನು ಹಿಂದೆಗಡೆ ಬ್ಯಾಕ್ ಸೈಡು ಅಷ್ಟೇ ತುಂಬ ವರ್ಕ್ ಬಂದಿದೆ. ಹುಕ್ಸ್ ಹಿಂದೆಗಡೆ ಹಾಕಿಸಿ ಅದು ಚೆನ್ನಾಗಿರುತ್ತೆ. ಹ್ಞೂ ಸ್ಟೋನ್ ಟೈಪಲ್ಲಿ ಸ್ಟೋನು ಚೆನ್ನಾಗಿದೆ, ಬಟ್ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಚೆನ್ನಾಗಿ ಕಾಣುತ್ತೆ. ನೋಡಿದ್ರೆ ಒಳ್ಳೆ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ. ಸಿಂಪಲ್ ಇದ್ದಿದ್ರು ಬಟ್ ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಇದು ನೋಡಿ, ಇದೂ ಅಷ್ಟೇ, ನಾವು ಸೇಮ್ ಬೋಟ್ ನೆಕ್ ಟೈಪಲ್ಲೇ ಹೊಲಿಸಿರೋದು, ಬಟ್ ಚೆನ್ನಾಗಿದೆ. ಸಿಂಪಲಾಗಿ ಹೊಲಿಸಿರೋದು ಅಷ್ಟೆ. ಸಿಂಪಲಾಗಿದ್ರೇ ಚೆಂದ ಅನ್ನೋಕ್ಕೋಸ್ಕರ ಈ ಥರ ಇದು ಮಾಡಿರೋದು ಅಷ್ಟೆ, ಚೆನ್ನಾಗಿರುತ್ತೆ. ಇದು ಅಷ್ಟೇ, ಈ ಥರ ನೋಡಿ ಸ್ಕ್ವೇರ್ ಟೈಪಲ್ಲಿ ಒಂಥರ ಡಿಸೈನ್ ಮುಂದೆಗಡೆ ಫ್ರಂಟಿಗೆ ಅದು ಬರುತ್ತೆ, ಇದು ಹಿಂದೆಗಡೆ ಈ ಥರ ಬ್ಯಾಕ್ ಸೈಡು ಮಧ್ಯೆ ಒಂದು ಬಟನ್ ಕೊಟ್ಟು ಹಿಂದೆಗಡೆ ಬ್ಯಾಕ್ ಸೈಡ್ ಈ ಥರ ಇದು ಮಾಡಿರೋದು, ಬಟ್ ಲುಕ್ ಕಾಣುತ್ತೆ, ಸೂಪರಾಗಿದೆ. ಇದು ನೋಡಿ, ಇದು ಈ ಥರ ಬ್ಯಾಕ್ ಸೈಡ್ ಡಿಸೈನ್ ಆಗಿದೆ, ಬಟ್ ಸಖತ್ತಾಗಿ ಕಾಣುತ್ತೆ. ಸ್ಯಾರಿಗೂ ಅದಕ್ಕೂ ಸೂಪರಾಗಿ ಕಾಣುತ್ತೆ, ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆದರೆ ಈ ಥರನೇ ಇದು ಮಾಡಿ. ಬಟ್ ನಂಗೆ ತುಂಬ ಇಷ್ಟ ಆಯಿತು ಈ ಬ್ಲೌಸು, ತುಂಬ ಚೆನ್ನಾಗಿರುತ್ತೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ. ಇದು ಚೆನ್ನಾಗಿದೆ. ಹಿಂದೆಗಡೆ ಮಾಮೂಲಿ ಸೇಮ್ ಬ್ಯಾಕ್ ಸೈಡ್ ಒಂದು ಬಟನ್ ಇಕ್ಕಿ, ಇವಾಗ ಏನಾದರೂ ಒಂದು ಗಾಯ ಆಗಿದೆ ಏನೇ ಕಾಣಲ್ಲ, ಇದು ಕವರ್ ಮಾಡ್ಕೋಬೋದು ಬೇಕಾದ್ರೆ. ಈ ಥರ ಹೊಲ್ಕೊಂತು ಅಂದರೆ ಅದು ಕವರ್ ಆಗುತ್ತೆ, ಬಟ್ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೂ ಇರುತ್ತೆ, ಅದು ಲುಕ್ಕಾಗಿ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.